ಸಾಮಾನ್ಯರ ಬುದ್ಧಿ ಲೌಕಿಕ ನಿಯಮಗಳನ್ನು ಮಾತ್ರ ಗ್ರಹಿಸಿ ಇವುಗಳನ್ನು ಮಾತ್ರ ಅರ್ಥ ಮಾಡಿಕೊಳ್ಳಬಲ್ಲ ಸಾಮರ್ಥ್ಯ ಹೊಂದಿದೆ. ಸಾಮಾನ್ಯರ ಈ ಸೀಮಿತ ಬುದ್ಧಿಗೆ ದೇವರು, ಯೋಗಿಗಳು ಹಾಗೂ ಇವರ ಚಮತ್ಕಾರ ಪವಾಡಗಳು ನೇರವಾಗಿ ಅರ್ಥವಾಗಲಾರವು. ಆದರೂ ಇವುಗಳನ್ನು ನಂಬುವ ಅಸಂಖ್ಯಾತ ಜನರಿದ್ದಾರೆ. ಹೀಗೆ ಇವುಗಳನ್ನು ಇವರು ನಂಬುವುದಕ್ಕೆ ಒಂದು ಕಾರಣವಿದೆ. ಆ ಕಾರಣವೆಂದರೆ ನಮ್ಮ ಇಂದ್ರಿಯಗಳು ಹಾಗೂ ಇವುಗಳ ಆಧಾರದಲ್ಲಿ ಲೆಕ್ಕ ಹಾಕುವ ನಮ್ಮ ಬುದ್ಧಿಯನ್ನು ಮೀರಿದ ಒಂದು ಶಕ್ತಿ ಈ ಲೋಕವನ್ನು ನಡೆಸುತ್ತಿದೆ ಎನ್ನುವ ವಿಶ್ವಾಸ. ಈ ವಿಶ್ವಾಸದಿಂದಾಗಿ ತಮ್ಮನ್ನು ತಮ್ಮ ಸಾಮರ್ಥ್ಯವನ್ನೂ ಮೀರಿದ ಆ ಶಕ್ತಿಯನ್ನ ಒಪ್ಪಿಕೊಂಡು ತಲೆಬಾಗುವ ಇವರನ್ನ ಆಸ್ತಿಕರು ಎನ್ನುತ್ತಾರೆ. ಆದರೆ ಈ ದೇವರು, ಯೋಗಿಗಳು ಹಾಗೂ ಚಮತ್ಕಾರಗಳು ಬೂಟಾಟಿಕೆ, ಮೂಢತೆ ಎನ್ನುವ ಹಲವಾರು ಬುದ್ಧಿಜೀವಿಗಳು ಕೂಡ ನಮ್ಮ ಮಧ್ಯೆ ಇದ್ದಾರೆ. ಹೀಗೆ ತಮ್ಮ ಬುದ್ಧಿಗೆ, ಅನುಭವಕ್ಕೆ ನಿಲುಕದ, ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದ ಈ ಸಂಗತಿಗಳನ್ನು ಮೂಢತೆ ಎಂದು ಜರೆಯುವುದನ್ನು ಬುದ್ಧಿವಂತಿಕೆ ಎಂದುಕೊಂಡ ಇಂಥವರನ್ನ ಒಂದು ರೀತಿಯಲ್ಲಿ ಕೂಪಮಂಡೂಕರು ಎಂದು ಕರೆಯಬಹುದು. ಕೇವಲ ತನ್ನ ಗ್ರಹಣಕ್ಕೆ, ತನ್ನ ದೃಷ್ಟಿಗೆ ಗೋಚರಿಸುವ ಸಂಗತಿಗಳಷ್ಟೇ ಸತ್ಯ ಎಂದು ನಂಬುವುದು ಪ್ರಬುದ್ಧ ಪ್ರಜ್ಞಾವಂತಿಕೆಯ ಲಕ್ಷಣ ಅಲ್ಲ. ಏಕೆಂದರೆ ನಮ್ಮ ಹಾಗೂ ನಮ್ಮ ಸಾಮರ್ಥ್ಯಗಳನ್ನು ಮೀರಿದ ಒಂದು ಶಕ್ತಿ ಇಲ್ಲಿರುವುದರಿಂದ ನಾವು ಇಲ್ಲಿ ಜೀವಿಸುತ್ತಿದ್ದೇವೆ. ಆ ಶಕ್ತಿಯ ಸ್ವರೂಪ ನಾವು ಅರ್ಥ ಮಾಡಿಕೊಳ್ಳಲು ಅಸಮರ್ಥರಾಗಿದ್ದರೂ ಆ ಶಕ್ತಿಯೇ ಎಲ್ಲವನ್ನೂ ನಡೆಸುತ್ತಿದೆ ಎನ್ನುವುದಂತೂ ಸತ್ಯ. ಹೀಗೆ ಈ ಅನಂತ ಬ್ರಹ್ಮಾಂಡವನ್ನು ನಡೆಸುತ್ತಿರುವ ನಾವು ಕಾಣಲಾಗದ ಆ ಶಕ್ತಿ ಏನನ್ನು ಮಾಡಬಹುದು ಎನ್ನುವುದನ್ನು ಊಹಿಸಲು ಕೂಡ ನಾವು ಅಸಮರ್ಥರಾಗಿದ್ದೇವೆ. ಹೀಗಿರುವಾಗ ಈ ಸತ್ಯವನ್ನ ಒಪ್ಪಿಕೊಂಡು ಅದಕ್ಕೆ ತಲೆಬಾಗುವುದಷ್ಟೇ ಪ್ರಜ್ಞಾವಂತರು ಮಾಡಬಹುದಾದ ಕೆಲಸ. ನಾವು ಎಷ್ಟೇ ಮುಂದುವರೆದರೂ ಹಿಂದಿಗೂ ಇಂದಿಗೂ ಎಂದಿಗೂ ಆ ಶಕ್ತಿಯ ಅಧೀನದಲ್ಲಿ ಮಾತ್ರ ನಮ್ಮ ಅಸ್ತಿತ್ವ ಇರಲು ಸಾಧ್ಯ. ಹಾಗಾಗಿ ಎಲ್ಲ ಕಾಲದಲ್ಲಿಯೂ ತಮ್ಮ ಅಂತರಾತ್ಮದ ಈ ಮಾತಿಗೆ ಬೆಲೆ ಕೊಡುವ ಆಸ್ತಿಕರಿಗೇನೂ ಕಡಿಮೆ ಇರುವುದಿಲ್ಲ. ಇವರು ಬುದ್ಧಿಜೀವಿಗಳು ಎಷ್ಟೇ ಹುಟ್ಟಿ ಬಂದರೂ ದೇವರನ್ನೂ ನಂಬುತ್ತಾರೆ, ಯೋಗಿಗಳನ್ನೂ ನಂಬುತ್ತಾರೆ, ಅವರ ಅತೀಂದ್ರಿಯ ಶಕ್ತಿಯನ್ನೂ ನಂಬುತ್ತಾರೆ ಹಾಗೂ ಆರಾಧಿಸುತ್ತಾರೆ. ಹೀಗೆ ಆಸ್ತಿಕ ಭಕ್ತರಿಂದ ಭಗವಂತನ ಸ್ವರೂಪವಾಗಿ ಆರಾಧಿಸಲ್ಪಟ್ಟ ಇಂತಹ ಅನೇಕ ಯೋಗಿಗಳಲ್ಲಿ ganeshapuri ಯ ಈ ಭಗವಾನ್ ನಿತ್ಯಾನಂದರು ವಿಶೇಷ ಹಾಗೂ ವಿಭಿನ್ನವಾಗಿದ್ದಾರೆ. ಸದಾ ನೋಡಲು ಬುದ್ಧಿಮಾಂದ್ಯರೋ ಎನ್ನುವ ಭಾವದಲ್ಲಿ ಕಂಡುಬರುತ್ತಿದ್ದ ಈ ಅತೀಂದ್ರಿಯ ಯೋಗಿಯ ಮಹಿಮೆ ಏನು ಎನ್ನುವುದು ಇವರ ಭಕ್ತರಿಗೆ ಚಿರಪರಿಚಿತ. ಈ yogi ತಮ್ಮ ಜನ್ಮದ ಮೂಲವನ್ನ ನಿಗೂಢವಾಗಿಯೇ ಹೊತ್ತು ಮಗುವಾಗಿದ್ದಾಗ ಲೋಕದ ಕಣ್ಣಿಗೆ ಬಿದ್ದರು. ಹೀಗೆ ತಮ್ಮ ಜನ್ಮದ ಗುರುತಿನ ರಹಸ್ಯವನ್ನ ತಿಳಿಸದೆ ನಿಗೂಢವಾಗಿ ಈ ಲೋಕಕ್ಕೆ ಪ್ರವೇಶಿಸಿದ ನಿತ್ಯಾನಂದರು ತಮ್ಮ ಈ ಭೂಮಿಯ ಮೇಲಿನ 7 ದಶಕಗಳ ಜೀವನ ಹಾಗೂ ಅಸ್ತಿತ್ವವನ್ನ ಒಂದು ಚಮತ್ಕಾರದಂತೆಯೇ ಕಳೆದರು.
ಏಕೆಂದರೆ ಅವರ ಹತ್ತಿರದ ಪ್ರತಿಯೊಂದೂ ಕೂಡ ಲೌಕಿಕ ನಿಯಮಗಳನ್ನು ಮೀರಿದ ಸಂಗತಿಗಳಿಂದ ಪ್ರಭಾವಿತವಾಗುತ್ತಿತ್ತು. ಹೀಗೆ ಅವರಲ್ಲಿದ್ದ ಈ ಅಲೌಕಿಕತೆಯ ಪ್ರಭಾವಳಿಯ ಸೆಳೆತಕ್ಕೆ ಅವರ ಹತ್ತಿರಕ್ಕೆ ಬಂದ ಯಾರೇ ಆದರೂ ತನ್ಮಯರಾಗಿ ಅವರಿಗೆ ತಲೆಬಾಗುತ್ತಿದ್ದರು. ಹೀಗೆ ಭಕ್ತರಿಗೆ ಭಗವಂತನ ಸಾಕಾರ ಮೂರ್ತಿಯಾಗಿದ್ದ ನಿತ್ಯಾನಂದರು ಭಕ್ತರಿಗೆ ಧರ್ಮ, ಆಧ್ಯಾತ್ಮ, ಯೋಗ ಮಾರ್ಗಗಳನ್ನು ತೋರಿಸಿದರಲ್ಲದೆ ಭಗವಂತನಂತೆಯೇ ತಮ್ಮ ಜೀವಿತದಲ್ಲಿ ಅನೇಕ pavada ಸದೃಶ್ಯ ಚಮತ್ಕಾರಗಳನ್ನು ಸಹ ಮಾಡಿದರು. ಅವರು ಮಾಡುತ್ತಿದ್ದ ಚಮತ್ಕಾರಗಳನ್ನು ಸಾಮಾನ್ಯರು ಸೇರಿದಂತೆ ಹಲವು ಗಣ್ಯರೆನಿಸಿಕೊಂಡವರು, ಹಲವಾರು ಅಧಿಕಾರಿಗಳು ಕೂಡ ಕಣ್ಣಾರೆ ಕಂಡು ಅವರ ಭಕ್ತರಾದರು. ಹೀಗೆ ಇಂತಹ ಅತೀಂದ್ರಿಯ ದೈವಪುರುಷರಾಗಿದ್ದ ನಿತ್ಯಾನಂದರು ಮೌನಿಯಾಗಿ ತಮ್ಮ ಅಲೌಕಿಕ ಪ್ರಜ್ಞೆಯಲ್ಲಿಯೇ ಹೆಚ್ಚು ಸಮಯ ಕಳೆಯುತ್ತಿದ್ದರು. ಈ ಮಧ್ಯೆ ಆಗಾಗ್ಗೆ ಅವರು ಮಾಡುತ್ತಿದ್ದ ಚಮತ್ಕಾರಿಕ ಘಟನೆಗಳು ಅವರನ್ನ ಲೋಕ ನಿಬ್ಬೆರಗಾಗಿ ನೋಡುವಂತೆ ಮಾಡುತ್ತಿತ್ತು. ನಿತ್ಯಾನಂದರು ಮಾಡಿದ ಚಮತ್ಕಾರಗಳಲ್ಲಿ ಒಂದು ಪ್ರಮುಖವಾದ ಚಮತ್ಕಾರಿಕ ಘಟನೆ ಎಂದರೆ ಅದು ಅವರು ಒಂದೇ ಸಮಯದಲ್ಲಿ ಎರಡು ಕಡೆ ಕಾಣಿಸಿಕೊಂಡಿದ್ದು. ಈ ಘಟನೆಗೆ ಒಬ್ಬ ಪೊಲೀಸ್ ಅಧಿಕಾರಿಯೇ ಸಾಕ್ಷಿಯಾಗಿದ್ದ. ಒಮ್ಮೆ ಈ ಪೊಲೀಸ್ ಅಧಿಕಾರಿ ನಿತ್ಯಾನಂದರ ರಹಸ್ಯಮಯಿ ಜೀವನ ಹಾಗೂ ಅವರು ಮಾಡುತ್ತಿದ್ದ ವಿಸ್ಮಯಕಾರಿ ಕಾರ್ಯಗಳ ಬಗ್ಗೆ ಕೇಳಿ ಅವರ ಮೇಲೆ ಅನುಮಾನಗೊಂಡು ಅವರನ್ನ ಬಂಧಿಸಿದ್ದ. ಹೀಗೆ ನಿತ್ಯಾನಂದರನ್ನ ಬಂಧಿಸಿದ್ದ ಈ ಅಧಿಕಾರಿ ಅವರನ್ನ ಠಾಣೆಯ ಬಂದಿಖಾನೆಯಲ್ಲಿ ಇಟ್ಟಿದ್ದ. ಈ ಸಂದರ್ಭದಲ್ಲಿ ಆ ದಿನ ಠಾಣೆಯಲ್ಲಿ ಕುಳಿತಿದ್ದ ಈ ಪೊಲೀಸ್ ಅಧಿಕಾರಿಗೆ ಠಾಣೆಯ ಎದುರಿನ ರಸ್ತೆಯಲ್ಲಿ ನಿತ್ಯಾನಂದರು ನಿಂತಿರುವುದು ಕಾಣಿಸತೊಡಗಿತು. ಆಗ ಅವರನ್ನ ನೋಡಿದ ಅಧಿಕಾರಿ ತಾನು ಬಂಧಿಸಿಟ್ಟ ಈ ವ್ಯಕ್ತಿ ಇಲ್ಲಿಗೆ ಹೇಗೆ ಬಂದ ಎಂದು ಯೋಚಿಸುತ್ತಾ ಬಂದಿಖಾನೆಯನ್ನು ನೋಡಲು ಬಂದ. ಆಗ ಅಲ್ಲಿ ನಿತ್ಯಾನಂದರು ಇದ್ದುದನ್ನ ಕಂಡು ಅಧಿಕಾರಿ ಕಕ್ಕಾಬಿಕ್ಕಿಯಾದ. ಆತ ಮತ್ತೆ ಬಂದು ರಸ್ತೆಯನ್ನು ನೋಡಿದರೆ ಅಲ್ಲಿ ಮತ್ತೆ ನಿತ್ಯಾನಂದರು ನಿಂತಿರುವುದು ಕಂಡು ಬಂತು. ಇದನ್ನ ಕಂಡ ಅಧಿಕಾರಿಗೆ ಏನೊಂದು ಅರ್ಥವಾಗದೆ ಜನರು ನಿತ್ಯಾನಂದರ ದೈವಶಕ್ತಿಯ ಬಗ್ಗೆ ಆಡುತ್ತಿದ್ದ ಮಾತುಗಳು ಸುಳ್ಳಲ್ಲ ಎನ್ನುವುದು ಅರ್ಥವಾಯಿತು. ಆನಂತರ ಆ ಅಧಿಕಾರಿ ನಿತ್ಯಾನಂದರನ್ನ ಗೌರವಪೂರ್ವಕವಾಗಿ ಬಂಧನದಿಂದ ಬಿಡುಗಡೆ ಮಾಡಿದ. ಅವರ ಇನ್ನೊಂದು ಪ್ರಮುಖ chamatkara, ಒಮ್ಮೆ ನಿತ್ಯಾನಂದರು ಟ್ರೈನಿನಲ್ಲಿ ಪ್ರಯಾಣಿಸುತ್ತಿದ್ದರು. ಆಗ ಅವರ ಬಳಿ ಟಿಕೆಟ್ ಇರಲಿಲ್ಲ. ಹೀಗಿರುವಾಗ ಟಿಸಿ ಬಂದು ಇವರನ್ನ ಟಿಕೆಟ್ ಕೇಳಿದ. ಆಗ ನಿತ್ಯಾನಂದರು ಏನೂ ಅರ್ಥವಾಗದವರಂತೆ ಆ ಟಿಸಿಯನ್ನ ನೋಡಿದರು. ಆಗ ಈ ಟಿಸಿ ಈತನಿಗೆ ಟಿಕೆಟ್ ಎಂದರೆ ಅರ್ಥವಾಗುತ್ತಿಲ್ಲ ಎಂದು ತಿಳಿದು ತನ್ನ ಬಳಿಯಿದ್ದ ಒಂದು ಟಿಕೆಟ್ ತೋರಿಸಿ, ಈ ರೀತಿಯ ಟಿಕೆಟ್ ಇದೆಯೇ ನಿನ್ನ ಬಳಿ ಎಂದು ಕೇಳಿದರು. ಆಗ ನಿತ್ಯಾನಂದರು ಅದನ್ನ ನೋಡಿ ಲಂಗೋಟಿಯಿಂದ ಒಂದು ಟಿಕೆಟ್ ತೆಗೆದು ಟಿಸಿಗೆ ತೋರಿಸಿದರು. ಆ ಟಿಕೆಟ್ ನೋಡಿದ ಟಿಸಿ, ನೀನು ಮುಂದಿನ ಸ್ಟಾಪಿಗೆ ಇಳಿಯಬೇಕೇ ಎಂದು ಕೇಳಿದ. ಆಗ ನಿತ್ಯಾನಂದರು, ನಾನು ಇನ್ನೂ ಮುಂದೆ ಹೋಗಬೇಕು ಎಂದರು. ಹಾಗಾದರೆ ನಿನ್ನ ಬಳಿ ಇರುವ ಟಿಕೆಟ್ ಮುಂದಿನ ನಿಲ್ದಾಣದವರೆಗೆ ಮಾತ್ರ, ಹಾಗಾಗಿ ನೀನು ಮುಂದಿನ ನಿಲ್ದಾಣದಲ್ಲಿ ಇಳಿದುಕೋ ಎಂದರು. ಆಗ ತಕ್ಷಣ ನಿತ್ಯಾನಂದರು ಲಂಗೋಟಿಯಿಂದ ಇನ್ನೊಂದು ಟಿಕೆಟ್ ತೆಗೆದು ಟಿಸಿಯ ಕೈಗಿತ್ತರು. ಟಿಸಿ ಅದನ್ನು ನೋಡುತ್ತಿರುವಂತೆ ನಿತ್ಯಾನಂದರು ಇನ್ನೂ ಹತ್ತಾರು ಟಿಕೆಟ್ಗಳನ್ನು ತೆಗೆದು ಟಿಸಿಯ ಕೈಗಿತ್ತರು. ಆ ಎಲ್ಲ ಟಿಕೆಟ್ಗಳು ಪ್ರತಿಯೊಂದು ನಿಲ್ದಾಣದ, ಅಂದರೆ ಪ್ರತಿ ಒಂದು ನಿಲ್ದಾಣದಿಂದ ಮುಂದೆ ಬರುವ ನಂತರದ ನಿಲ್ದಾಣದ ಪ್ರತ್ಯೇಕ ಟಿಕೆಟ್ಗಳಾಗಿದ್ದವು.
ಅಲ್ಲದೆ ಅವು ಹಳೆಯ ಟಿಕೆಟ್ಗಳಾಗಿರದೆ ಆ ದಿನದ ಟಿಕೆಟ್ಗಳೇ ಆಗಿದ್ದವು. ಇದನ್ನೆಲ್ಲ ನೋಡಿದ TC ಈ ತುಂಡು ಲಂಗೋಟಿಯಿಂದ ಈ ವ್ಯಕ್ತಿ ಈ ಟಿಕೆಟ್ ಹೇಗೆ ತೆಗೆಯುತ್ತಿದ್ದಾನೆ ಎನ್ನುವ ಯೋಚನೆಯಲ್ಲಿ ಮುಳುಗಿದ. ಅಲ್ಲದೆ ಆನ್ಲೈನ್ ಇಲ್ಲದ ಆ ಜಮಾನದಲ್ಲಿ ಪ್ರತಿಯೊಂದು ನಿಲ್ದಾಣದ ಟಿಕೆಟ್ಗಳನ್ನು ಇಲ್ಲಿಯೇ ನಿಂತು ಹೇಗೆ ನೀಡುತ್ತಿದ್ದಾನೆ ಎನ್ನುವ ವಿಷಯವೂ ಕೂಡ ಆತನಿಗೆ ಅರ್ಥವಾಗದೆ TC ತಲೆ ತುರಿಸುತ್ತಾ ನಿಂತು ಬಿಟ್ಟ. ಇನ್ನೊಮ್ಮೆ kerala ದ kanhangadಲ್ಲಿ ನಿತ್ಯಾನಂದರು ashrama ನಿರ್ಮಿಸುತ್ತಿದ್ದರು. ಆಗ ಇವರ ashrama ನಿರ್ಮಿಸುತ್ತಿದ್ದ ಕಾರ್ಮಿಕರಿಗೆ ನಿತ್ಯ ಕೆಲಸ ಮುಗಿದ ಮೇಲೆ ಕೂಲಿ ನೀಡಬೇಕಿತ್ತು. ಹೀಗೆ ನಿತ್ಯಾನಂದರು ನಿತ್ಯ ಕಾರ್ಮಿಕರಿಗೆ ನೀಡುತ್ತಿದ್ದ ಕೂಲಿಯ ರೀತಿ ಮಾತ್ರ ಯಾರಿಗೂ ಅರ್ಥವಾಗದಾಗಿತ್ತು. ಏಕೆಂದರೆ ಅವರು ಧರಿಸುತ್ತಿದ್ದುದು ಒಂದು ತುಂಡು ಲಂಗೋಟಿ ಮಾತ್ರ. ಆದರೆ ಅವರು ನಿತ್ಯ ಯಾರಿಗೆ ಎಷ್ಟು ಕೂಲಿ ನೀಡಬೇಕಿತ್ತೋ ಅದನ್ನು ಅವರು ತಮ್ಮ ಸೊಂಟಕ್ಕೆ ಸುತ್ತಿಕೊಂಡ ಲಂಗೋಟಿಯ ಮೂಲಕ ತೆಗೆದು ಕೈಯಲ್ಲಿ ಎಷ್ಟು ಬರುತ್ತಿತ್ತೋ ಅಷ್ಟು ಹಣ ನೀಡುತ್ತಿದ್ದರು. ಆದರೆ ವಿಚಿತ್ರವೆಂದರೆ ಅವರು ಹಾಗೆ ನೀಡುತ್ತಿದ್ದ ಆ ಹಣ ಎಷ್ಟು ನೀಡಬೇಕಾಗಿತ್ತೋ ಸರಿಯಾಗಿ ಅಷ್ಟೇ ಇರುತ್ತಿತ್ತು. ಇದೇ ರೀತಿ ಅವರು ಎಲ್ಲ ಕಾರ್ಮಿಕರಿಗೂ ನೀಡುತ್ತಿದ್ದ ಈ ಹಣದ ಮಹಿಮೆ ಯಾರಿಗೂ ಅರ್ಥವಾಗದಾಗಿತ್ತು. ಹೀಗೆ ಅವರು ನಿತ್ಯ ಮಾಡುತ್ತಿದ್ದ ಈ ರೀತಿಯ ಹಲವು ಚಮತ್ಕಾರಿಕ ಕಾರ್ಯಗಳು ಅವರ ಭಕ್ತರ ಬಳಗಕ್ಕೆ ಬರುಬರುತ್ತಾ ಸಹಜವೇನೋ ಎನ್ನುವಂತೆ ಆಗಿಬಿಟ್ಟಿತ್ತು. ಈ ರೀತಿಯಾಗಿ ಅತೀಂದ್ರಿಯರಾಗಿ ಯೋಗಿಗಳಾಗಿ ಭಕ್ತರಿಗೆ ದೈವಿಕತೆಯ ಸ್ಪರ್ಶ ನೀಡುತ್ತಾ ಬದುಕಿದ್ದ ಈ ಮಹಾತ್ಮನ ಜೀವನ ಚರಿತ್ರೆ ಬಹಳ ಆಸಕ್ತಿಕರವಾಗಿದೆ. ಹೀಗೆ ಆಸಕ್ತಿಕರವಾದ ಈ ಭಗವಾನ್ ನಿತ್ಯಾನಂದರ ಜೀವನದ ಕುರಿತಾದ ವಿಡಿಯೋವನ್ನು ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆಸಕ್ತಿಕರವಾದ ಈ ವಿಡಿಯೋ ನೋಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.